ಮಾನ್ವಿ ಪಟ್ಟಣದ ಪುರಸಭೆ 2025-26ನೇ ಸಾಲಿನ ಬಜೆಟ್ ಮಂಡನೆ. ಇಂದು ಪುರಸಭೆ ಸಭಾಂಗಣದಲ್ಲಿ 2025-26ನೇ ಸಾಲಿನ 28 ಕೋಟಿ ರೂಪಾಯಿಗಳ ಆಯವ್ಯಯ ಹಾಗೂ ಉಳಿತಾಯ ಬಜೆಟ್ ಅನ್ನು ಅಧ್ಯಕ್ಷೆ ಲಕ್ಷ್ಮೀ ಡಿ ವೀರೇಶ್ ಇವರ ಅನುಮತಿ ಮೇರೆಗೆ ಪುರಸಭೆ ಲೆಕ್ಕಾಧಿಕಾರಿ ವೆಂಕಟೇಶ್ ಅವರು ಮಂಡಿಸಿದರು. ವಿವಿಧ ಮೂಲದ ಆದಾಯ, ಸರ್ಕಾರದ ವಿವಿಧ ಯೋಜನೆಗಳ ಮೂಲಕ ಬರುವ ಅನುದಾನವನ್ನು ಪರಿಗಣಿಸಿ ಆಯವ್ಯಯ ವರದಿಯನ್ನು ತಯಾರಿಸುವುದನ್ನು ಮಂಡಿಸಿದರು. ನಂತರ ಮಾತನಾಡಿದ ವಿರೋಧ ಪಕ್ಷದ ನಾಯಕರಾದ ರಾಜ ಮಹೇಂದರ್ ನಾಯಕ್ ಅವರು, ಈ ಬಜೆಟ್ ಜನಗಳಿಗೆ ಪಂಗನಾಮ ಹಾಕುವ ಎನ್ನುವಂತೆ ಆಗಿದೆ. ಈ ಹಿಂದೆ ಸಾಕಷ್ಟು ಹಣ ವ್ಯಯ ಮಾಡಿದ್ರೂ ಸಹ ಪುರಸಭೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಅನೇಕ ಕೆಲಸಕ್ಕೆ ಬಾರದ ಯೋಜನೆಗಳಿಗೆ ಹಣವನ್ನು ವ್ಯಯ ಮಾಡಿರುತ್ತಾರೆ. ಅಂಕಿತ ಅಂಶಗಳ ಸಹಿತ ಬಹಿರಂಗಪಡಿಸಿದರು. ಜನಗಳಿಗೆ ನೀರಿನ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚು ಆಗುತ್ತಿದೆ. ಆದರೆ ಅಧಿಕಾರಿಗಳು ಸಾಕಷ್ಟು ಅನುದಾನ ಇದ್ದರೂ ದುರುಪಯೋಗವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಭೆಯಲ್ಲಿ ಪುರಸಭೆ ಸದಸ್ಯರು, ಅಧಿಕಾರಿಗಳು ಹಾಜರಿದ್ದರು. ವರದಿ MD Ghouse, NKS TV4, Manvi.
ಅವ್ರದೇ ಒಂದು ವಾರ್ಷಿಕ ನಮ್ಮ ಆದಾಯ ಬರೋದು ಮುನ್ಸಿಪಾಲಿಟಿಗೆ 1 ಕೋಟಿ ಮ್ಯಾಗ ಬರ್ತದೆ. ಹೈಟೆಕ್ ಏರಿಯಾ, ಅಲ್ಲಿ ಸಾಕಷ್ಟು ಕನ್ಸ್ಟ್ರಕ್ಷನ್ ಸಾಕಷ್ಟು ಮೂಲಭೂತ ಸೌಲಭ್ಯಗಳಿಲ್ಲ. ಆಮೇಲೆ ಅವರು ಸಾಕಷ್ಟು ಹಣವನ್ನು ಪುರಸಭೆಗೆ ಸಂದಾಯ ಮಾಡ್ತಾರೆ. ಅವರಿಗೆ ಕುಡಿಯೋ ನೀರಿಲ್ಲ. ಅಲ್ಲಿದ್ದಂತ ಒಂದೊಂದು ಕೋಟಿ ಮನೆಗಳನ್ನ ಅವ್ರು ಬಿಟ್ಟು ಈ ಹಳೆ ಏರಿಯಾ ನಮ್ಮ ಏರಿಯಾಕ್ಕೆ ಬರ್ತಿದ್ದಾರೆ ಬಾಡಿಗೆ. ಇದಕ್ಕೆ ಕಾರಣ ಏನಂದ್ರೆ ಪುರಸಭೆ ಅಂತೇಳಿ ಪುರಸಭೆ ಮೇಲೆ ಶಾಪ ಹಾಕ್ತಾರೆ. ಯಾಕಂದ್ರೆ ಸಮಥಿಂಗ್ ಬೇರೆ ಏನದು ಕುಡಿ ನೀರಿಂದ ಇಂಪಾರ್ಟೆಂಟ್. ಕುಡಿ ನೀರಿಗೆ ಅಲ್ಲಿ ಏನಿಲ್ಲ, ಕುಡಿ ನೀರೇ ಬರುವಂತ ಅಂತೇಳಿ ಆಗ ಈಗಾಗಲೇ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಮತ್ತೆ ನಿಮ್ಮ ಸರ್ಕಾರ ನೌಕರಸ್ಥರಿದ್ದಾರೆ, ಬಾಡಿಗೆ ರಾಜಕೀಯ ಮುಖಂಡರುಗಳಿದ್ದಾರೆ, ನಮ್ಮ ತಿಮ್ಮಾರೆಡ್ಡಿ ಅಂತವರೆಲ್ಲ ಎಲ್ಲರೂ ಇದ್ದಾರೆ. ನೀರಿನ ಸಮಸ್ಯೆ ಮಾತ್ರ ಜಯನಗರದಲ್ಲಿ ಕೆಲವೊಂದು ಯಾವುದು ಇದು ಅಲಾವಲಿ ಲೇಔಟದಲ್ಲಿ ನೀವು ನೋಡಿದ್ರಿ ಕಳೆದ ವಾರದಲ್ಲಿ. ಆಮೇಲೆ ನಮ್ಮ ಸಹೋದರ ವೆಂಕಟೇಶ್ವರ ವಾರ್ಡ್ನಲ್ಲಿ ಆದಾಪುರಪೇಟೆಯಲ್ಲಿ ನೋಡಿದ್ರಿ, ನಮ್ಮ ಸಮಕಾರ ಓಣಿಯಲ್ಲಿ ನೋಡಿದ್ರಿ, ಸಾಕಷ್ಟು ನೀರಿನ ಸಮಸ್ಯೆ. ನೀವೆಲ್ಲ ಬಜೆಟ್ ಮಂಡನೆ ಮಾಡ್ತೀರಿ, ನಾವೆಲ್ಲ ಅಪ್ರೂವಲ್ ಕೊಡ್ತೀವಿ. ನೀವು ಕಾರ್ಯ ಏನಿಟ್ಟಂತ ಅಂಕಿ ಸಂಖ್ಯೆಗಳನ್ನ ಅದನ್ನ ಯಾಕೆ ಉಪಯೋಗಿಸಿದಲ್ಲ ನೀವು? ಸಿಬ್ಬಾಸರ್ ಸಮರ್ಥನೆ ಉತ್ತರ ನೀವು ಕೊಡ್ಬೇಕು. ಅವರೇ ಹೋಗಿ ಹೇಳಿಬಿಡ್ತಾರೆ ಅವರು. ಹೇಳಿ ನಿಮ್ಮ ನೀರಾವರಿ ಸಿಬ್ಬಂದಿಗಳು ಏನಿದಾರಲ್ಲ ಅವರು ಫೋನು ಇರ್ತದಲ್ಲ ನಮ್ಗೆ. ಏನ್ರಿ ನಾವು ಕೇಳಿದ ಸೂಪರ್ವೈಸಿಂಗ್ ಯಾರು ಮಾಡ್ತಾರ? ಕೃಷ್ಣದೇವರು ಮಾಡ್ತಾರ, ಯಲ್ಲಪ್ಪ ಅವ್ರು ಮಾಡ್ತಾರ, ಜಾಫರ್ ಅವ್ರು ಮಾಡ್ತಾರ? ಯಾವ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ನಂಬರ್ ಸದಸ್ಯರೆಲ್ಲರಿಗೂ ಕೊಡಿ. ಮಾನ್ವಿ ಪಟ್ಟಣದಲ್ಲಿ ಈಗಾಗಲೇ ಸಿಲ್ವರ್ ಜುಬ್ಲಿ ಟ್ಯಾಂಕ್ ನಿಂತು ಈಗ 2 ವರ್ಷ. ಇಲ್ಲಿ ನೀವು ನೋಡಿದ್ರೆ ಶಾಸಕರ ಅನುದಾನ 50 ಲಕ್ಷ ರೂಪಾಯಿ ಬರುತ್ತೆ. ಶಾಸಕರ ಅನುದಾನ ಹಿಂದಕ್ಕೆ ಎಷ್ಟು ಕೊಟ್ಟಿದ್ರಿ? ಅಂದ್ರೆ MLC grant ಎಷ್ಟು ಬಂದಿತ್ತು, MP grant ಎಷ್ಟು ಬಂದಿತ್ತು, MLA grant ಎಷ್ಟು ಬಂದಿತ್ತು? ನಮ್ಮ ಸಹೋದರ ವೆಂಕಟಪ್ಪ ನಾಯಕ್ ಇದ್ದಾಗ 71 ಲಕ್ಷ ಫಿಲ್ಟರ್ ಬೆಡ್ ವಾಟರ್ಗೆ ನೀರು ಕೊಟ್ಟು ಅದು ಸಮರ್ಪಕ ಬಳಸಿಕ್ಕೆ ಆಗಲ್ಲ ನಿಮ್ಗೆ. ಈಗಾದ್ರೂ ರಾ ವಾಟರ್ ಕೊಡ್ತಾ ಇದ್ರಿ. ಆಮೇಲೆ SFC ಯಾವುದು ಇದ್ರದ್ದು ಇನ್ನಿತರ ಯೋಜನೆಗಳಲ್ಲಿ ಸಾಕಷ್ಟು ಏನ್ರಿ ಚಿಬಾಸ್ ಅವರಿಗೆ ಸಾಕಷ್ಟು ಅನುದಾನ ಬರ್ತದೆ. ಆದ್ರೆ ಈಗ 7 ತಿಂಗಳಿಂದ ನೀವು ಘನತ್ಯಾಜ್ಯ ವಸ್ತು ಕಾಂಪೌಂಡಿಗೆ 81 ಲಕ್ಷ ರೂಪಾಯಿ 7 ತಿಂಗಳ ಟೆಂಡರ್ ಮಾಡಿ ಏನ್ರಿ ಸಾವಿರ ರೂಪಾಯಿ ಇದುವರೆಗೂ ಅದನ್ನ ವರ್ಕ್ ಆರ್ಡರ್ ಕೊಡೋಕೆ ಚೇತನ್ ಜಿ ಅವರು ಮುಂದಾಗಲ್ಲ. ಕಾಂಟ್ರಾಕ್ಟರ್ ಕೇಳಿದ್ರೆ ನಾವು ನಿಮ್ಮ ಹೆಸರಾಗಿದ್ದಲ್ರಿ, ಮುಜಮ್ಮಿಲ್ ಖಾದ್ರಿ ಅವರು 26% ಆಗಿದ್ದಾರೆ, ಸಲೀಂ ಪಾಷಾ ಅವರ ಮಗ 10% ಹಾಕಿದ್ದಾರೆ, ಅನಿಲ್ ಭಂಡಾರಿ ಅವರ ಅಣ್ಣನ ಮಗ ದೇವರಾಜ್ ಅವರು 4-5% ಹಾಕಿದ್ದಾರೆ. ಅವ್ರಿಗೆ 7 ತಿಂಗಳ ಸರ್ ವರ್ಕ್ ಆರ್ಡರ್, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ವರ್ಕ್ ಆರ್ಡರ್ ಕೊಟ್ಟಿದೆ.